ಇವತ್ತು ನಾನು ತಿಳಿಸ್ಕೊಡ್ತಾ ಇರೋಂಥ ವಿಷಯ ಯಾವುದಪ್ಪ ಅಂದರೆ, ಯಾಕೆ ಆಂಟಿಯರಿಗೆ ಅಂದರೆ ಒಂದು ನಲವತ್ತೈದು ಐವತ್ತು ವರ್ಷ ಆಗಿರೋರಿಗೆ ಟೀನೇಜ್ ಹುಡುಗರ ಮೇಲೆ ಯಾಕೆ ಲವ್ ಆಗುತ್ತೆ, ಲವ್ ಅಲ್ಲ ಅದು ಒಂಥರ ಕ್ರಶ್ ಆಗುತ್ತೆ, ಮತ್ತು ಯಾಕೆ ಅವ್ರ ಜೊತೆ ರಿಲೇಷನ್ಶಿಪ್ ಇಟ್ಕೊಳ್ಳೋದಕ್ಕೆ ಆಸೆ ಪಡ್ತಾರೆ ಮತ್ತು ಟ್ರೈ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ. ಇದು ಯಾರು ಆ ಥರ ಮಾಡಿದ್ದಾರೆ ಅಥವಾ ಮಾಡ್ತಾರೆ ಅವ್ರಿಗೆ ಮಾತ್ರ ಅನ್ವಯಿಸೋದಷ್ಟೇ, ಬೇರೆ ಯಾರಿಗೂ ಅಲ್ಲ. ಇದು ಎಲ್ರಿಗೂ ಅನ್ವಯಿಸೋದಿಲ್ಲ. ನಾನು ಯಾಕೆ ಈ ಟಾಪಿಕ್ನ ತಗೊಂಡಿದ್ದೀನಿ ಅಂದರೆ, ನನಗೆ ಇದ್ರ ಬಗ್ಗೆ ತುಂಬ ಮೇಲ್ಸ್ ಬಂದಿರೋದ್ರಿಂದ ನಾನು ಇವತ್ತು ಈ ಟಾಪಿಕ್ನ ತಗೊಂಡಿದ್ದೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಕ್ಕಪ್ಪ ಆಂಟಿಯರಿಗೆ ಟೀನೇಜ್ ಹುಡುಗರ ಮೇಲೆ ಆಸೆ ಅಥವಾ ಕ್ರಶ್ ಆಗುತ್ತೆ? ಲವ್ ಅಂತೂ ಅಲ್ಲ ಅದು, ಓಕೆನಾ? ಲವ್ ಆಗೋ ಏಜ್ ಅವ್ರದ್ದಾಗಿರೋದಿಲ್ಲ, ಕ್ರಶ್ ಮತ್ತು ಆಸೆ ಆಗುತ್ತೆ. ಸೊ ಯಾಕಪ್ಪ ಅಂದರೆ, ತನ್ನ ಗಂಡನಿಂದ ಸಿಗ್ದಲೇ ಇರುವಂಥ ಒಂದು ಸುಖವನ್ನು ಆಕೆ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತಾಳೆ. ಸೊ ಯಾರೇ ಆಗಿರಲಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ತಮಗೆ ಬೇಕಾಗಿರೋದು ತಮ್ಮ ಮನೆಯಲ್ಲಿ ಸಿಕ್ಕಿದಂಥ ಟೈಮಲ್ಲಿ ಅದನ್ನು ಎಲ್ಲೂ ಹುಡ್ಕೋದಕ್ಕೆ ಹೋಗಲ್ಲ, ಓಕೆನಾ? ಮೇಲ್ ಆರ್ ಫೀಮೇಲ್ ಇಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ಸೊ ಚಿಕ್ಕ ಏಜಲ್ಲೇ ಮದುವೆ ಮಾಡಿಬಿಟ್ಟಿರ್ತಾರೆ. ಸೊ ಅವ್ರಿಗೇನಾಗುತ್ತೆ ಅಂದರೆ, ಅವ್ರಿಗಿಂತ ತುಂಬ ದೊಡ್ಡವ್ರ ಜೊತೆ ಮದುವೆ ಮಾಡಿರ್ತಾರೆ. ಇಲ್ಲ ಅಂದರೆ ಅವರ ಗಂಡಂದ್ರಿಗೆ ಇರುವ ಇರುವಂತಹ ವರ್ಕ್ ಪ್ರೆಷರ್ ಅಥವಾ ಟೆನ್ಷನ್ನಿಂದ ಅವರು ಅವ್ರ ಜೊತೆ ನೀಟಾಗಿ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಿರೋದಿಲ್ಲ. ಸೊ ಅದರಿಂದ ಆಕೆ ನಿರಾಸೆ ನಿರಾಸೆಗೊಳಗಾಗಿ ಏನು ಮಾಡ್ತಾಳೆ ಅಂದರೆ, ಓಕೆ ನಾನು ಯಾರ ಜೊತೆನಾದರೂ ಈ ಥರ ರಿಲೇಷನ್ಶಿಪ್ ಇಟ್ಕೋಬೇಕು ಅಂತ ಆಕೆಗೆ ಆಸೆ. ಹೌದು, ಆಕೆಗೆ ಆತನಿಂದ ಆ ಏನು ಟೀನೇಜ್ ಇರ್ತಾನೆ ಬಾಯ್, ಅವನಿಂದ ಆಕೆಗೆ ಸ್ಯಾಟಿಸ್ಫೈ ಸಿಗುತ್ತೆ. ಸ್ಯಾಟಿಸ್ಫೈ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರದ್ದು ಯಾವುದು ಡಿಮ್ಯಾಂಡ್ಸ್ ಇರೋದಿಲ್ಲ ಹುಡುಗರ್ದು, ಓಕೆನಾ? ಜಸ್ಟ್ ಏನಂದರೆ ಆಕೆಗೆ ಬೇಕಾಗಿರೋದು ಮನಸ್ಸಿಗೆ ತೃಪ್ತಿಯಾಗುವಂಥ ಕೆಲಸ, ಅಂದರೆ ಆಕೆಗೆ ಸೆಕ್ಸ್ ಬೇಕಾಗಿರುತ್ತೆ. ಸೊ ಅದರಿಂದ ಅದನ್ನು ಆ ಹುಡುಗ ಕೊಡ್ತಾನೆ. ಸೊ ಅಷ್ಟೇ, ಅಲ್ಲಿಗೆ ರಿಲೇಷನ್ಶಿಪ್ ಮುಗೀತು. ಅದಕ್ಕಿಂತ ಜಾಸ್ತಿ ಅವ್ರ ಮಧ್ಯದಲ್ಲಿ ಇನ್ನೇನು ಇರೋದಿಲ್ಲ. ಏನೋ ಪಾಪ ಅವ್ರದ್ದೇನೋ ಆಸೆ ಇರುತ್ತೆ. ಸೊ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಟೀನೇಜರ್ಸ್ನ ಹುಡುಕ್ತಾ ಇರ್ತಾರೆ. ಬಟ್ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಒಬ್ಬರು ಮೇಲ್ ಮಾಡಿದ ಪ್ರಕಾರ ಅವರು ಒನ್ ಟು ಡಬಲ್ ಏಜ್, ಅಂದರೆ ಈಗ ಅವ್ರಿಗೆ ಟ್ವೆಂಟಿ ಫೈವ್ ಅಂತ ತೊಗೊಂಡ್ರೆ ಫಾರ್ಟಿ ಫೈವ್ ಅವರಿಗೆ ಏಜ್ ಆಗಿತ್ತು ಆ ಲೇಡಿಗೆ ಅಂತ ಹೇಳಿದರು. ಸೊ ಅವ್ರ ಜೊತೆ ಸೆಕ್ಸುವಲ್ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಿದ್ದೆ ನಾನು ಅಂತಲೂ ಹೇಳಿದ್ರು. ಓಕೆ, ಅದು ಅವರವರ ಪರ್ಸ್ನಲ್. ಆ ಥರ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡ್ಕೊಂಡು ಆಕೆ ಜೊತೆನೇ ಇರಬೇಕು ಅಂತ ಅಂದ್ಕೊಂಡಿದ್ರಂತೆ. ಅದು ಅವರ ಪರ್ಸ್ನಲ್. ಬಟ್ ಅದು ಆ್ಯಸ್ ಎ ಫ್ರೆಂಡಾಗಿ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಲವ್ is blind ಅಂತ ಹೇಳ್ತಾರೆ. ಹೌದು, ಅದಕ್ಕೆ ಏಜ್ ಲಿಮಿಟ್ ಆಗಲಿ ಅಥವಾ ಆಸ್ತಿ ಅಂತಸ್ತು ಅದು ಯಾವುದು ಅಡ್ಡ ಬರೋದಿಲ್ಲ. ಇನ್ನು ನೈಂಟಿ ನೈನ್ ಪರ್ಸೆಂಟ್ ಅದು ಕಿತ್ತೋಗೋದೇನೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಆ ಥರ ಸಕ್ಸಸ್ಫುಲ್ ರಿಲೇಷನ್ಶಿಪ್ ಆಗೋದು ಒಂದು ಅಥವಾ ಎರಡು ಪರ್ಸೆಂಟ್ ಅಷ್ಟೇ. ಯಾಕೆ ಅಂದರೆ ಅವರ ಒಂದು ಏನು ಯೋಚನೆ ಮಾಡುವಂಥ ರೀತಿ, ಥಿಂಕಿಂಗ್ ಲೆವೆಲ್ ಅವ್ರದ್ದು ಬೇರೆ ಇರುತ್ತೆ. ಅವರ ಏಜಿಗೆ ತಕ್ಕನಾಗ ಅವರು ಥಿಂಕ್ ಮಾಡ್ತಾ ಇರ್ತಾರೆ. ಸೊ ನೀವು ನಿಮ್ಮ ಏಜಿಗೆ ತಕ್ಕನಾಗೆ ಚೈಲ್ಡ್ಗಳ ಥರ ಆಡ್ತಾ ಇದ್ದರೆ ಅಲ್ಲಿ ಏನಾಗುತ್ತಪ್ಪ ಅಂದರೆ, ಸೊ ಆವಾಗ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು, ಮತ್ತು ಜಗಳ ಬರೋದು, ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ಸೊ ಈ ಥರದ್ದೆಲ್ಲ ಆಗುತ್ತೆ. ಮದುವೆ ಆದಮೇಲೆ ಮೇ ಬಿ ಇಂಟ್ರೆಸ್ಟ್ ಇರಲ್ಲ. ಯಾಕೆ ಅಂದರೆ ಒಬ್ಬ ಮನುಷ್ಯಂಗೆ ಅದು ಏನಾದರೂ ಆಗಿರಲಿ, ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಎಷ್ಟೇ ಕಾಸ್ಟ್ಲಿ ಆಗಿರಲಿ, ಇಲ್ಲ ಒಂದು ರೂಪಾಯಿದೇ ಆಗಿರಲಿ, ಅದನ್ನು ನೋಡೋವರೆಗೂ ಅಥವಾ ಅದನ್ನು ಅನುಭವಿಸೋವರೆಗೂ ಮಾತ್ರ ಇಂಟ್ರೆಸ್ಟ್ ಇರುತ್ತೆ, ಓಕೆನಾ? ಒಂದು ಸಲ ಈ ಥರ ನೀವು ಮದುವೆಗಿನ್ನ ಮುಂಚೆನೇ ಯಾರೋ ಆಂಟಿಯರ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡ್ರೆ, ಸೊ ಮದುವೆ ಆದಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ, ಅಯ್ಯೋ ಇಷ್ಟೇ ಅಲ್ವಾ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಟ್ಕೊಳ್ಳೋದು ಬಿಡೋದು ರಿಲೇಷನ್ಶಿಪ್ ನಿಮ್ಮ ನಿಮಗೆ ಬಿಟ್ಟಿದ್ದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ.